ನೋಡಿ, ಧರ್ಮಸ್ಥಳದ ಈ ಒಂದು ಕೇಸು ಹಿಂದಿನಲ್ಲೂ ಸಹ ಸೌಜನ್ಯ ಕೇಸು ಬಂದಾಗ ತುಂಬ ಹೋರಾಟಗಳು ನಡೆದಿದೆ, ತುಂಬ ಗಲಾಟೆಗಳು ನಡೆದಿದೆ. ಇತ್ತೀಚೆಯಲ್ಲಿ ಇನ್ನೂ ಹೊಡೆದಾಟಗಳು ಬಡದಾಟಗಳು ಮೀಡಿಯಾ ಮೇಲೆ, ಸೋಷಿಯಲ್ ಮೀಡಿಯಾದ ಮೇಲೆಲ್ಲ ನಡೀತಾ ಇದೆ. ಇದು ಇವತ್ತಿಂದ ಅಲ್ಲ, ಅದು ಭಾಳ ಗೊಂದಲ ಆದ ನಂತರ, ಹೋರಾಟಗಳಾದ ನಂತರ ಅಲ್ಲಿ ಸಮಸ್ಯೆ ಬರಬಾರ್ದು ಅಂತ ಹೇಳಿ ನಾವು ರಾಜ್ಯ ಸರ್ಕಾರ ಇವತ್ತು sit ಹಾಕಿರೋದು. ಯಾವುದೇ ಬೇರೆಯವರ ಒತ್ತಡದ ಮೇಲೆ ಬೇರೆ ಇವ್ರನ್ನ ತರುವಂಥ ಪ್ರಶ್ನೆನೇ ಇಲ್ಲ. ಇಲ್ಲಿ ಯಾವ ಮುಸ್ಲಿಮ್ಸು ಇನ್ನೊಬ್ಬರು ಯಾರ್ದು ಇಲ್ಲಿ ಪಾತ್ರ ಇಲ್ಲ ಇಲ್ಲಿ, ಗೊತ್ತಾಯ್ತಾ? ಇಲ್ಲಿರುವಂಥದ್ದು ಅಲ್ಲಿರುವಂಥ ಗೊಂದಲವನ್ನು ಅದು ಮತ್ತೆ ಮರುಕಳಿಸೋದು ಬೇಡ. sit ಕೊಟ್ಟು ಸಾಧಾರಣವಾಗಿ ಏನಿದೆ ಅದು ಆಗ್ಬಿಡ್ಲಿ. ಆನಂತರ ಸುಮ್ಮನೆ ದಿನನಿತ್ಯ ಹೋರಾಟ, ದಿನನಿತ್ಯ ಸೌಜನ್ಯ ಕೇಸದ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ದಿನನಿತ್ಯ ಕಿರುಕುಳ ಕೊಡೋದಂತ ತಪ್ಸೋಕ್ಕೋಸ್ಕರ ಮಾಡಿರುವಂಥ sit ಇದು. ಇದರಲ್ಲಿ ಏನೂ ಆಗೋದಿಲ್ಲ. ಅವನು ಯಾರೋ ಹೇಳಿಕೆ ಕೊಟ್ಟಿದ್ದಾನೆ, ಏನೋ ಮಾಡ್ತಾನೆ ಅಂತ ಹೇಳಿ ಇವ್ರು ಯಾರೋ BJPಯವರು ಅದನ್ನು ರಾಜಕೀಯವಾಗಿ ಮಾಡಿಕೊಂಡು ಏನು ಗರ್ಭಗುಡಿಗೂ ಅಗಿರಿ ಅಂತ ಹೇಳಿ ಮಾಡಬಹುದು ಅಂತ ಹೇಳ್ತಾರಲ್ಲ, ಇವರ ಏನು ಭಾರಿ ರಾಜಕೀಯ ಮಾಡಕ್ಕೆ ಕೊಟ್ಟಿದ್ದೀರಾ ನೀವು? ಯಾವ ಥರ ಅದು ಮಾಡೋಕ್ಕಾಗತ್ತೆ? ಅವನು ಏನು ತೋರಿಸಿದಾನೋ 15-16 ಪಾಯಿಂಟ್ ಅಷ್ಟೇ. ಅದರಿಂದ ದೇವಸ್ಥಾನ ಒಳಗಡೆ ಯಾವುದೇ ಪಾತ್ರ ಮಾಡ್ಲಿಕ್ಕೆ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೋಗಕ್ಕೆ ನಾವು ಬಿಡೋದಿಲ್ಲ, ಅವೆಲ್ಲ ಮಾಡ್ಲಿಕ್ಕೆ ಬಿಡೋದಿಲ್ಲ. ಇದು ಏನಾಗಿದೆ, ನೀವು ಹೇಳ್ತೀರಾ ನೀವು ಇದು sit ಕೊಟ್ಟು ಇದು ಆಗಬಾರ್ದಂತ. ಇವರಿದ್ದರು sit ಕೊಡ್ತಿದ್ರು. ಇಷ್ಟೆಲ್ಲ ಗೊಂದಲ ಆಗಿ ಇಷ್ಟೆಲ್ಲ ರಂಪಾಟ ಆದಮೇಲೆ, ಯಾಕಂದರೆ ಧರ್ಮಸ್ಥಳದ ಬಗ್ಗೆ ನಮಗೂ ಗೌರವ ಇದೆ. ನಾನು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ, ಧರ್ಮಸ್ಥಳ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ನಾವು ಉತ್ತರ ಕಾಶಿ ಬಿಟ್ಟರೆ ಇಲ್ಲೇ ಇರುವಂಥದ್ದು, ಅದರಿಂದ ಯಾವುದೇ ಸಮಸ್ಯೆ ಬರಬಾರ್ದು, ಆ ರೀತಿ ಆಗಬೇಕು ಅನ್ನೋದು ನಮ್ಮದು ಭಾವನೆ ಇದೆ. ಯಾಕಂದರೆ ಪೂಜ್ಯ virendraheggade ಅವರು ಅವರ ಕಾರ್ಯ ಸಾಧನೆಗಳು ನಮಗೂ ಗೊತ್ತಿದೆ. ಅದರಿಂದ ಯಾವುದೇ ಧಕ್ಕೆ ತರುವಂಥದ್ದು ಇರಲು ನಾವೇನು ಅವರಿಗೆ ಸಹ ಬೆಂಬಲ, ನಾವು ಅವ್ರಿಗೆ ಬೆಂಬಲ ಇದ್ದೀವಿ. ಆದರೆ sit ಕೊಟ್ಟಿರೋ ಉದ್ದೇಶನೇ ಇದು ಇರುತ್ತೆ. ಆದರೆ ನೀವು ಹೇಳ್ತೀರಿ ಇವತ್ತು, ಇವ್ರು ಹೇಳ್ತೀರಲ್ಲ, ಪೆರಾಸ್ಮೆಸ್ತ ಕೇಸ್ ಆಯ್ತಲ್ಲ, ಪೆರಾಸ್ಮೆಸ್ತ ಏನು ಸತ್ತೋದ್ನಲ್ಲ ಹಿಂದೆ, ಆ ಟೈಮಲ್ಲಿ ಇವರು ಕೂಗಾಡಿ ರಂಪ ಮಾಡಿ ಬೆಂಕಿ ಹಚ್ಚಿದ್ರಲ್ಲ ಎಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಇವರಿಗೆ ಶೋಭಾ ಕರಂದ್ಲಾಜೆ, CT Ravi ಇವರೆಲ್ಲ ಹಿಂದುತ್ವವಾದಿಗಳು ಬೆಂಕಿ ಹಚ್ಚಿ ಆ ಸರಿ ಚುನಾವಣೆಯಲ್ಲಿ ಗೆದ್ದು ಬಂದರು ಇವರು. ಅದರಿಂದ ಆವಾಗ ಏನಾಯ್ತು ನೋಡಿ, ಆವಾಗ CBI ಕೊಟ್ಟಿವಿ. ಅದೇ ಪೆರಾಸ್ಮೆಸ್ತಾ ಕೇಸನ್ನ ನಾವು CBI ಕೊಟ್ಟಿವಿ. CBI ಕೊಟ್ಟಾಗ ಏನಾಯ್ತು, ಸಹಜವಾಗಿ ಬಂತು. ಇದು ಸಹಜ ಕೊಲೆ ಅಂತ ಬಂದಿದ್ರಿಂದ ನಾವು ಈ ಥರ SITಯಲ್ಲಿ ಮಾಡಿದ್ದೀವಿ. ಇದರಿಂದ ಗೊಂದಲ ಆಗುವಂಥದ್ದು ಏನೂ ಇಲ್ಲ. ಯಾವುದೇ ಬೇರೆ ಸಂಘಟನೆಗಳು ಇತರೆ ಹಿಂದುತ್ವ ಬಿಟ್ಟು ಬೇರೆ ಸಂಘಟನೆ ಬರಲಿಕ್ಕೆ ಒಂದು ಇಂಚು ಬಿಡಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಯಾರು ಕೇಳುವಂಥ ಪ್ರಶ್ನೆ ಇಲ್ಲ ಇಲ್ಲಿ. ಇಲ್ಲಿರುವಂಥ ಗೊಂದಲವನ್ನು ಅವನು ಯಾರೋ ಒಬ್ಬ ಏನು ತೋರಿಸಿದಾನೆ ಅಷ್ಟೇ ಬಿಟ್ಟರೆ ಮತ್ತೆ ಯಾವುದೇ ದೇವಸ್ಥಾನಕ್ಕೆ ಮತ್ತು ನಮ್ಮ ಪೂಜ್ಯರಿಗೆ ಯಾವುದೇ ಹಾನಿಯಾಗುವ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ನಾವು ಮಾಡೋದೂ ಇಲ್ಲ, ಮಾಡಕ್ಕೆ ಬಿಡೋದೂ ಇಲ್ಲ ನಾವು.
ಸರಿಗ 13 ಪಾಯಿಂಟ್ಗಳನ್ನ ಆತ ತೋರಿಸಿದ್ದ. 13 ಪಾಯಿಂಟ್ಗಳಲ್ಲಿ ಏನು ಸಿಗ್ತಾ ಇಲ್ಲ ಅಂತ ಅಂದಾಗ ಮತ್ತೆ ಅವನು ಮುಂದ್ ಮುಂದೆ ತೋರ್ಸ್ಕೊಂಡು ಹೋಗ್ತಾ ಇದ್ದಾನೆ. ಮೊದ್ಲು ಅವನೇ ಅನಾಮಿಕನನ್ನೇ ಅರೆಸ್ಟ್ ಮಾಡಿ anamika ತೋರ್ಸಿದ ಕಡೆ ಎಲ್ಲ ಅಗಿಯಕ್ಕಾಗತ್ತಾ ಅಂತ.
ಇಲ್ಲ, ನಾವು ಇಲ್ಲ ಬಿಡಲ್ಲ. ಎಲ್ಲೂ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅನಾಮಿಕನ ಬಿಡೋ ಪ್ರಶ್ನೆನೇ ಇಲ್ಲ, ಅವನಿಗೂ ನೇಣು ಹಾಕ್ಲೇಬೇಕಾಗತ್ತೆ, ಅವನಿಗೂ ನೇಣು ಹಾಕ್ಬೇಕಾಗತ್ತೆ, ಬಿಡಕ್ಕೆ ಸಾಧ್ಯನೇ ಇಲ್ಲ. ಏನು ಹುಡುಗಾಟಿಕೆ ಆಡ್ತಾರೆ ಅವರೆಲ್ಲ? ಯಾಕೆ, ಏನಕ್ಕೆ, ಏನು ತೋರಿಸ್ತಾ ಇದ್ದಾರೆ ಇವರೆಲ್ಲ ಅಲ್ವಾ? ಅಲ್ಲಿ ಏನಾರು ಇದ್ರದ್ದು ಹೇಳ್ಬೇಕಲ್ಲ. anamika ಏನು ಸುಮ್ಮನೆನಾ SITನ ದುರುಪಯೋಗ ಮಾಡಿದ್ದು? ಇದೆಲ್ಲ ಬಂದಾಗ ಅವನ ಮೇಲೂ ಕ್ರಮ ಬರ್ತತೆ, ಅವನಿಗೂ ಶಿಕ್ಷೆ ಆಗೇ ಆಗತ್ತೆ, ಬಿಡಕ್ಕೆ ಸಾಧ್ಯನೇ ಇಲ್ಲ. ಹಂಗಂತೇಳಿ BJPಯವರು ಅಲ್ಲಿ ಮುಸ್ಲಿಮ್ಸವರು ಬೇರೆ ಸಂಘಟನೆಗಳು ಅಲ್ಲಿ ಎತ್ಕೊಟ್ಟಿ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾರಲ್ಲ, ಅವ್ರು ನಿಮ್ಮ ಮೂರ್ಖತನ ಅದಲ್ಲ. ನೀವು ಯಾವುದು ಮಾಡಕ್ಕೆ ಹೋಗಬೇಡಿ. ಇದೇ ನೋಡಿ, ನಮ್ಮ ಸಿಗಂದೂರು ದೇವಸ್ಥಾನವನ್ನ ಇದೇ MP ಅವರು ನಮ್ಮ ಅವತ್ತು ಯಡಿಯೂರಪ್ಪನವರು ಮತ್ತು ರಾಘವೇಂದ್ರೆಲ್ಲ ಸೇರಿ ಸಿಗಂದೂರು ದೇವಸ್ಥಾನವನ್ನು ಸಹ ಅವತ್ತು ನಡೀತಾ ಇರುವಂಥ ದೇವಸ್ಥಾನನ ಮುಜರಾಯಿಗೆ ಬರೀತಾರೆ ಇವರು, ಮುಜರಾಯಿಗೆ ಬರೀತಾರೆ ಇವರು. ಆವಾಗ ಇವರಿಗೆ ಗೊತ್ತಿರಲಿಲ್ಲ ಅದೊಂದು ದೇವಸ್ಥಾನ ಹಿಂದೂಗಳು ನಡೆಸುವಂಥ ದೇವಸ್ಥಾನ ಆಗಿತ್ತು, ಒಂದು ಕುಟುಂಬದವರು ನಡೆಸೋ ದೇವಸ್ಥಾನ ಅಂತೇಳಿ ಹೊಟ್ಟೆ ಉರಿಯಿಂದ ಇವರು ಮುಜರಾಯಿಗೆಲ್ಲ ಬರೆದಿದ್ದೆಲ್ಲ ದಾಖಲೆ ನನ್ನ ಹತ್ರ ಇದೆ. ಹಾಗಾಗಿ ಪೆರಾಸ್ಪೆಸ್ತಾ ಕೇಸದಲ್ಲಿ ಗಲಾಟೆ ದೊಂಬಿಯಾಗಿ ಏನು ರಂಪಾಟ ಆಯಿತು, ಅದೇ ಥರ ಧರ್ಮಸ್ಥಳದಲ್ಲೂ ಸಹ ಆಗಬಾರ್ದು ಉದ್ದೇಶದಿಂದ ನಾವು SIT ಕೊಟ್ಟಿದ್ದು ಬಿಟ್ಟರೆ ಧರ್ಮಸ್ಥಳ ಇದಕ್ಕೆ ಯಾವುದೇ ಹಾನಿಯಾಗದ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಸರ್ಕಾರಕ್ಕಿದೆ, ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅನ್ನೋದನ್ನ ಇವತ್ತು ನಾನು ನೋಡಿ. ಧರ್ಮಸ್ಥಳದ ಈ ಒಂದು ಕೇಸು ಹಿಂದಿನಲ್ಲೂ ಸಹ ಸೌಜನ್ಯ ಕೇಸು ಬಂದಾಗ ತುಂಬ ಹೋರಾಟಗಳು ನಡೆದಿದೆ, ತುಂಬ ಗಲಾಟೆಗಳು ನಡೆದಿದೆ. ಇತ್ತೀಚೆಯಲ್ಲಿ ಇನ್ನೂ ಹೊಡೆದಾಟಗಳು ಬಡದಾಟಗಳು ಮೀಡಿಯಾ ಮೇಲೆ, ಸೋಷಿಯಲ್ ಮೀಡಿಯಾದ ಮೇಲೆಲ್ಲ ನಡೀತಾ ಇದೆ. ಇದು ಇವತ್ತಿಂದ ಅಲ್ಲ, ಅದು ಭಾಳ ಗೊಂದಲ ಆದ ನಂತರ, ಹೋರಾಟಗಳಾದ ನಂತರ ಅಲ್ಲಿ ಸಮಸ್ಯೆ ಬರಬಾರ್ದು ಅಂತ ಹೇಳಿ ನಾವು ರಾಜ್ಯ ಸರ್ಕಾರ ಇವತ್ತು SIT ಹಾಕಿರೋದು. ಯಾವುದೇ ಬೇರೆಯವರ ಒತ್ತಡದ ಮೇಲೆ ಬೇರೆ ಇವ್ರನ್ನ ತರುವಂಥ ಪ್ರಶ್ನೆನೇ ಇಲ್ಲ. ಇಲ್ಲಿ ಯಾವ ಮುಸ್ಲಿಮ್ಸು ಇನ್ನೊಬ್ಬರು ಯಾರ್ದು ಇಲ್ಲಿ ಪಾತ್ರ ಇಲ್ಲ ಇಲ್ಲಿ, ಗೊತ್ತಾಯ್ತಾ? ಇಲ್ಲಿರುವಂಥದ್ದು ಅಲ್ಲಿರುವಂಥ ಗೊಂದಲವನ್ನು ಅದು ಮತ್ತೆ ಮರುಕಳಿಸೋದು ಬೇಡ. SIT ಕೊಟ್ಟು ಸಾಧಾರಣವಾಗಿ ಏನಿದೆ ಅದು ಆಗ್ಬಿಡಲಿ. ಆನಂತರ ಸುಮ್ಮನೆ ದಿನನಿತ್ಯ ಹೋರಾಟ, ದಿನನಿತ್ಯ ಸೌಜನ್ಯ ಕೇಸದ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ದಿನನಿತ್ಯ ಕಿರುಕುಳ ಕೊಡೋದನ್ನ ತಪ್ಪಿಸೋಕ್ಕೋಸ್ಕರ ಮಾಡಿರುವಂಥ SIT ಇದು. ಇದರಲ್ಲಿ ಏನೂ ಆಗೋದಿಲ್ಲ. ಅವನು ಯಾರೋ ಹೇಳಿಕೆ ಕೊಟ್ಟಿದ್ದಾನೆ, ಏನೋ ಮಾಡ್ತಾನೆ ಅಂತೇಳಿ ಇವ್ರು ಯಾರೋ BJPಯವರು ಅದನ್ನು ರಾಜಕೀಯವ ಮಾಡಿಕೊಂಡು ಏನು ಗರ್ಭಗುಡಿಗೂ ಅಗಿರಿ ಅಂತ ಹೇಳಿ ಮಾಡಬಹುದು ಅಂತ ಹೇಳ್ತಾರಲ್ಲ, ಇವರ ಏನು ಭಾರಿ ರಾಜಕೀಯ ಮಾಡಕ್ಕೆ ಕೊಟ್ಟಿದ್ದೀರಾ ನೀವು? ಯಾವ ಥರ ಅದು ಮಾಡೋಕ್ಕಾಗತ್ತೆ? ಅವನು ಏನು ತೋರಿಸಿದಾನೋ 15-16 ಪಾಯಿಂಟ್ ಅಷ್ಟೇ. ಅದರಿಂದ ದೇವಸ್ಥಾನ ಒಳಗಡೆ ಯಾವುದೇ ಪಾತ್ರ ಮಾಡ್ಲಿಕ್ಕೆ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೋಗಕ್ಕೆ ನಾವು ಬಿಡೋದಿಲ್ಲ, ಅವೆಲ್ಲ ಮಾಡ್ಲಿಕ್ಕೆ ಬಿಡೋದಿಲ್ಲ. ಇದು ಏನಾಗಿದೆ, ನೀವು ಹೇಳ್ತೀರಾ ನೀವು ಇದು SIT ಕೊಟ್ಟು ಇದು ಆಗಬಾರ್ದಂತ. ಇವರಿದ್ದರು SIT ಕೊಡ್ತಿದ್ರು. ಇಷ್ಟೆಲ್ಲ ಗೊಂದಲ ಆಗಿ ಇಷ್ಟೆಲ್ಲ ರಂಪಾಟ ಆದಮೇಲೆ, ಯಾಕಂದರೆ ಧರ್ಮಸ್ಥಳದ ಬಗ್ಗೆ ನಮಗೂ ಗೌರವ ಇದೆ. ನಾನು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ, ಧರ್ಮಸ್ಥಳ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ನಾವು ಉತ್ತರ ಕಾಶಿ ಬಿಟ್ಟರೆ ಇಲ್ಲೇ ಇರುವಂಥದ್ದು, ಅದರಿಂದ ಯಾವುದೇ ಸಮಸ್ಯೆ ಬರಬಾರ್ದು, ಆ ರೀತಿ ಆಗಬೇಕು ಅನ್ನೋದು ನಮ್ಮದು ಭಾವನೆ ಇದೆ. ಯಾಕಂದರೆ ಪೂಜ್ಯ virendraheggade ಅವರು ಅವರ ಕಾರ್ಯ ಸಾಧನೆಗಳು ನಮಗೂ ಗೊತ್ತಿದೆ. ಅದರಿಂದ ಯಾವುದೇ ಧಕ್ಕೆ ತರುವಂಥದ್ದು ಇರಲು ನಾವೇನು ಅವರಿಗೆ ಸಹ ಬೆಂಬಲ ನಾವು ಅವ್ರಿಗೆ ಬೆಂಬಲ ಇದ್ದೀವಿ. ಆದರೆ SIT ಕೊಟ್ಟಿರೋ ಉದ್ದೇಶನೇ ಇದು ಇರುತ್ತೆ. ಆದರೆ ನೀವು ಹೇಳ್ತೀರಿ ಇವತ್ತು, ಇವ್ರು ಹೇಳ್ತೀರಲ್ಲ, ಪೆರಾಸ್ಮೆಸ್ತ ಕೇಸ್ ಆಯ್ತಲ್ಲ, ಪೆರಾಸ್ಮೆಸ್ತ ಏನು ಸತ್ತೋದ್ನಲ್ಲ ಹಿಂದೆ, ಆ ಟೈಮಲ್ಲಿ ಇವರು ಕೂಗಾಡಿ ರಂಪ ಮಾಡಿ ಬೆಂಕಿ ಹಚ್ಚಿದ್ರಲ್ಲ, ಎಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಇವರಿಗೆ ಶೋಭಾ ಕರಂದ್ಲಾಜೆ, CT Ravi ಇವರೆಲ್ಲ ಹಿಂದುತ್ವವಾದಿಗಳು ಬೆಂಕಿ ಹಚ್ಚಿ ಆ ಸರಿ ಚುನಾವಣೆಯಲ್ಲಿ ಗೆದ್ದು ಬಂದರು ಇವರು. ಅದರಿಂದ ಆವಾಗ ಏನಾಯ್ತು ನೋಡಿ, ಆವಾಗ CBI ಕೊಟ್ಟಿವಿ. ಅದೇ ಪೆರಾಸ್ಮೆಸ್ತಾ ಕೇಸನ್ನ ನಾವು CBI ಕೊಟ್ಟಿವಿ. CBI ಕೊಟ್ಟಾಗ ಏನಾಯ್ತು, ಸಹಜವಾಗಿ ಬಂತು. ಇದು ಸಹಜ ಕೊಲೆ ಅಂತ ಬಂದಿದ್ರಿಂದ ನಾವು ಈ ಥರ SITಯಲ್ಲಿ ಮಾಡಿದ್ದೀವಿ. ಇದರಿಂದ ಗೊಂದಲ ಆಗುವಂಥದ್ದು ಏನೂ ಇಲ್ಲ. ಯಾವುದೇ ಬೇರೆ ಸಂಘಟನೆಗಳು ಇತರೆ ಹಿಂದುತ್ವ ಬಿಟ್ಟು ಬೇರೆ ಸಂಘಟನೆ ಬರಲಿಕ್ಕೆ ಒಂದು ಇಂಚು ಬಿಡಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಯಾರು ಕೇಳುವಂಥ ಪ್ರಶ್ನೆ ಇಲ್ಲ. ಇಲ್ಲಿರುವಂಥ ಗೊಂದಲವನ್ನು ಅವನು ಯಾರೋ ಒಬ್ಬ ಏನು ತೋರಿಸಿದಾನೆ ಅಷ್ಟೇ ಬಿಟ್ಟರೆ ಮತ್ತು ಯಾವುದೇ ದೇವಸ್ಥಾನಕ್ಕೆ ಮತ್ತು ನಮ್ಮ ಪೂಜ್ಯರಿಗೆ ಯಾವುದೇ ಹಾನಿಯಾಗುವ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ನಾವು ಮಾಡೋದೂ ಇಲ್ಲ, ಮಾಡಕ್ಕೆ ಬಿಡೋದೂ ಇಲ್ಲ ನಾವು.
ಸರಿಗ 13 ಪಾಯಿಂಟ್ಗಳನ್ನ ಆತ ತೋರಿಸಿದ್ದ. 13 ಪಾಯಿಂಟ್ಗಳಲ್ಲಿ ಏನು ಸಿಗ್ತಾ ಇಲ್ಲ ಅಂತ ಅಂದಾಗ ಮತ್ತೆ ಅವನು ಮುಂದ್ ಮುಂದಕ್ಕೆ ತೋರ್ಸ್ಕೊಂಡು ಹೋಗ್ತಾ ಇದ್ದಾನೆ. ಮೊದ್ಲು ಅವನ್ನೇ ಅನಾಮಿಕನನ್ನೇ ಅರೆಸ್ಟ್ ಮಾಡಿ anamika ತೋರ್ಸಿದ ಕಡೆ ಎಲ್ಲ ಆಗಕ್ಕಾಗತ್ತಾ ಅಂತ.
ಇಲ್ಲ, ನಾವು ಇಲ್ಲ ಬಿಡಲ್ಲ. ಎಲ್ಲೂ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅನಾಮಿಕನ ಬಿಡೋ ಪ್ರಶ್ನೆನಿಲ್ಲ. ಅವನಿಗೂ ನೇಣು ಹಾಕ್ಲೇಬೇಕಾಗತ್ತೆ, ಅವನಿಗೂ ನೇಣು ಹಾಕ್ಬೇಕಾಗತ್ತೆ, ಬಿಡಕ್ಕೆ ಸಾಧ್ಯನೇ ಇಲ್ಲ. ಏನು ಹುಡುಗಾಟಿಕೆ ಆಡ್ತಾರೆ ಅವರೆಲ್ಲ? ಯಾಕೆ, ಏನಕ್ಕೆ, ಏನು ತೋರಿಸ್ತಾ ಇದ್ದಾರೆ ಇವರೆಲ್ಲ ಅಲ್ವಾ? ಅಲ್ಲಿ ಏನಾರು ಇದ್ರದ್ದು ಹೇಳ್ಬೇಕಲ್ಲ. anamika ಏನು ಸುಮ್ಮನೆನಾ SITನ ದುರುಪಯೋಗ ಮಾಡಿದ್ದು? ಇದೆಲ್ಲ ಬಂದಾಗ ಅವನ ಮೇಲೂ ಕ್ರಮ ಬರ್ತತೆ, ಅವನಿಗೂ ಶಿಕ್ಷೆ ಆಗೇ ಆಗತ್ತೆ, ಬಿಡಕ್ಕೆ ಸಾಧ್ಯನೇ ಇಲ್ಲ. ಹಂಗಂತೇಳಿ BJPಯವರು ಅಲ್ಲಿ ಮುಸ್ಲಿಮ್ಸವರು ಬೇರೆ ಸಂಘಟನೆಗಳು ಅಲ್ಲಿ ಎತ್ಕೊಟ್ಟಿ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾರಲ್ಲ, ಅವ್ರು ನಿಮ್ಮ ಮೂರ್ಖತನ ಅದಲ್ಲ. ನೀವು ಯಾವುದು ಮಾಡಕ್ಕೆ ಹೋಗಬೇಡಿ. ಇದೇ ನೋಡಿ ನಮ್ಮ ಸಿಗಂದೂರು ದೇವಸ್ಥಾನವನ್ನ ಇದೇ MP ಅವರು ನಮ್ಮ ಅವತ್ತು ಯಡಿಯೂರಪ್ಪನವರು ಮತ್ತು ರಾಘವೇಂದ್ರೆಲ್ಲ ಸೇರಿ ಸಿಗಂದೂರು ದೇವಸ್ಥಾನವನ್ನು ಸಹ ಅವತ್ತು ನಡೀತಾ ಇರುವಂಥ ದೇವಸ್ಥಾನನ ಮುಜರಾಯಿಗೆ ಬರೀತಾರೆ ಇವರು, ಮುಜರಾಯಿಗೆ ಬರೀತಾರೆ ಇವರು. ಆವಾಗ ಇವರಿಗೆ ಗೊತ್ತಿರಲಿಲ್ಲ ಅದೊಂದು ದೇವಸ್ಥಾನ ಹಿಂದೂಗಳು ನಡೆಸುವಂಥ ದೇವಸ್ಥಾನ ಆಗಿತ್ತು, ಒಂದು ಕುಟುಂಬದವರು ನಡೆಸೋ ದೇವಸ್ಥಾನ ಅಂತೇಳಿ ಹೊಟ್ಟೆ ಉರಿಯಿಂದ ಇವರು ಮುಜರಾಯಿಗೆಲ್ಲ ಬರೆದಿದ್ದೆಲ್ಲ ದಾಖಲೆ ನನ್ನ ಹತ್ರ ಇದೆ. ಹಾಗಾಗಿ ಪೆರಾಸ್ಪೆಸ್ತಾ ಕೇಸದಲ್ಲಿ ಗಲಾಟೆ ದೊಂಬಿಯಾಗಿ ಏನು ರಂಪಾಟ ಆಯಿತು, ಅದೇ ಥರ ಧರ್ಮಸ್ಥಳದಲ್ಲೂ ಸಹ ಆಗಬಾರ್ದು ಉದ್ದೇಶದಿಂದ ನಾವು SIT ಕೊಟ್ಟಿದ್ದು ಬಿಟ್ಟರೆ ಧರ್ಮಸ್ಥಳ ಇದಕ್ಕೆ ಯಾವುದೇ ಹಾನಿಯಾಗದ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಸರ್ಕಾರಕ್ಕಿದೆ, ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅನ್ನೋದನ್ನ ಇವತ್ತು.